ಕಪ್ಪು ಪ್ಲಾಸ್ಟಿಕ್ ಕಂಟೈನರ್ಗಳಲ್ಲಿ ಆಹಾರವನ್ನ ಇಡೋದು ಅಥವಾ ಬಿಸಿ ಮಾಡೋದು ಕ್ಯಾನ್ಸರ್ ಸಾಧ್ಯತೆಯನ್ನ ಹೆಚ್ಚಿಸತ್ತಾ? ಅಂತಹ ಅಪಾಯ ಕಡಿಮೆ ಮಾಡೋಕೆ ಆಹಾರ ಸಂಗ್ರಹಣೆ ಮತ್ತು ಬಿಸಿ ಮಾಡುವ ಕ್ರಮ ಏನು? ಕಪ್ಪು ಪ್ಲಾಸ್ಟಿಕ್ ಪಾತ್ರೆಗಳಲ್ಲಿ ಪ್ಯಾಕ್ ಮಾಡಿದ ಆಹಾರ ಸೇವನೆ ಮತ್ತು ಅದೇ ಪಾತ್ರೆಗಳಲ್ಲಿ ಬಿಸಿ ಮಾಡೋದ್ರಿಂದ ಕ್ಯಾನ್ಸರ್ ಅನ್ನ ಆಹ್ವಾನ ಮಾಡಿದಂತೆ ಅಂತ ವೈಜ್ಞಾನಿಕ ಜರ್ನಲ್ ಒಂದು ಎಚ್ಚರಿಸಿದೆ. 2024ರಲ್ಲಿ ನಡೆಸಲಾದ ಒಂದು ಅಧ್ಯಯನದಲ್ಲಿ 200ಕ್ಕೂ ಹೆಚ್ಚು ಕಪ್ಪು ಪ್ಲಾಸ್ಟಿಕ್ ಪಾತ್ರೆಗಳನ್ನ ಪರೀಕ್ಷೆ ಮಾಡಲಾಯಿತು. ಆ ಪಾತ್ರೆಗಳಲ್ಲಿ 85% ದೇಹಕ್ಕೆ ಹಾನಿಕಾರಕ ಮತ್ತು ಕ್ಯಾನ್ಸರ್ ಉಂಟು ಮಾಡುವ ವಿಷಕಾರಿ ರಾಸಾಯನಿಕಗಳನ್ನು ಹೊಂದಿರೋದು ಕಂಡುಬಂದಿದೆ. ಅವು ತುಂಬಾ ಹಾನಿಕಾರಕ ಮತ್ತು ನಮ್ಮ ಆರೋಗ್ಯಕ್ಕೆ ಗಂಭೀರ ಹಾನಿ ತರಬಹುದು ಅಂತ ವೈದ್ಯರು ಹೇಳ್ತಾರೆ. ಹಲವಾರು ಅಧ್ಯಯನಗಳನ್ನ ನಡೆಸಲಾಗಿದೆ ಮತ್ತು ಅದರ ಬಗ್ಗೆ ಸಾಕಷ್ಟು ಡೇಟಾ ಇದೆ. ವಿಶೇಷವಾಗಿ ಬಿಸಿ ಆಹಾರವನ್ನ ಅವುಗಳಲ್ಲಿ ಸಂಗ್ರಹಿಸಿದ್ರೆ ಆ ಪ್ಲಾಸ್ಟಿಕ್ ಪಾತ್ರೆಗಳಿಂದ ನಿಧಾನವಾಗಿ ರಾಸಾಯನಿಕ ಬಿಡುಗಡೆಯಾಗುತ್ತೆ. ಅದು ಆಹಾರದ ಮೂಲಕ ನಮ್ಮ ದೇಹದಲ್ಲಿ ಸಂಗ್ರಹ ಆಗ್ಬೋದು. ಕಾಲಕ್ರಮೇಣ ಅದು ಕ್ಯಾನ್ಸರ್ಗೆ ಕಾರಣ ಆಗಬಹುದು. ಕ್ಯಾನ್ಸರ್ ಮಾತ್ರವಲ್ಲ, ಮೆದುಳಿನ ಬೆಳವಣಿಗೆಗೂ ಕೂಡ ಅದು ಹಾನಿಕಾರಕ ಎನ್ನಲಾಗಿದೆ. ಮಕ್ಕಳಿಗೂ ಇದರಿಂದ ಹಾನಿಯಾಗತ್ತೆ. ಹಾರ್ಮೋನ್ಗಳು ಕೂಡ ಸಮತೋಲನ ಕಳೆದುಕೊಳ್ಳುತ್ತೆ. ಹಾಗಾಗಿ ಆಹಾರಕ್ಕಾಗಿ ಕಪ್ಪು ಪ್ಲಾಸ್ಟಿಕ್ ಪಾತ್ರೆಗಳನ್ನ ಬಳಸೋದನ್ನ ಸಂಪೂರ್ಣವಾಗಿ ತಪ್ಪಿಸಬೇಕು. ಅನೇಕರು ಈ ಪ್ಲಾಸ್ಟಿಕ್ ಪಾತ್ರೆಗಳನ್ನ ಮನೆಯಲ್ಲೇ ಇಟ್ಕೊಂಡು ಆಹಾರ ಸಂಗ್ರಹಿಸೋಕೆ ಬಳಸ್ತಾರೆ. ಒಮ್ಮೆ ಬಳಸುವ ಉದ್ದೇಶದ ಅಂತಹ ಪ್ಲಾಸ್ಟಿಕ್ ಪಾತ್ರೆಗಳನ್ನ ಮರುಬಳಕೆ ಮಾಡಬಾರದು ಮತ್ತು ಪ್ಲಾಸ್ಟಿಕ್ ಪಾತ್ರೆಗಳಲ್ಲಿ ಆಹಾರವನ್ನ ಸಂಗ್ರಹಿಸಲೇಬಾರದು. ಅದರಲ್ಲೂ ಬಿಸಿ ಆಹಾರವನ್ನ ಹೆಚ್ಚು ಕಾಲ ಅವುಗಳಲ್ಲಿ ಇಡಬಾರದು. ಮಣ್ಣಿನ ಮಡಕೆಗಳನ್ನ ಬಳಸಬಹುದು ಅಥವಾ ಆಹಾರ ಸಂಗ್ರಹಕ್ಕೆ ಅಂತಾನೆ ಇರುವ ಪ್ರಮಾಣೀಕೃತ ಕಂಟೈನರ್ಗಳನ್ನ ಬಳಸಬೇಕು. ಇಲ್ಲದೆ ಇದ್ರೆ ಲೋಹದ ಪಾತ್ರೆಗಳು ಮತ್ತು ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳಿವೆ. ಬಿದಿರಿನಂತಹ ನೈಸರ್ಗಿಕ ವಸ್ತುಗಳು ನಮ್ಮ ದೇಹಕ್ಕೆ ಹಾನಿ ಮಾಡೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಬಿದಿರಿನ ವಸ್ತುಗಳಿಂದ ಮಾಡಿದ ಪೆಟ್ಟಿಗೆಗಳನ್ನು ಕೂಡ ಬಳಸಲಾಗ್ತಿದೆ. ಕ್ಯಾನ್ಸರ್ ಬಗ್ಗೆ ಎಚ್ಚರ ವಹಿಸಲು ಮಹಿಳೆಯರು 40 ವರ್ಷ ವಯಸ್ಸಿನ ನಂತರ ವರ್ಷಕ್ಕೊಮ್ಮೆ ಮ್ಯಾಮೋಗ್ರಾಮ್ ಪಡಿಬಹುದು. ಇದು ಎದೆಯ ಎಕ್ಸ್ರೇ. ಇದು ಬಹಳ ಸರಳವಾದ ಪರೀಕ್ಷೆ. 40 ವರ್ಷ ವಯಸ್ಸಿನ ನಂತರ ಕನಿಷ್ಠ ವರ್ಷಕ್ಕೆ ಒಮ್ಮೆಯಾದ್ರೂ ಇದನ್ನ ಮಾಡಬೇಕು. ಇದಲ್ಲದೆ ಮ್ಯಾಪ್ ಸ್ಮಿಯರ್ ಎಂಬ ಪರೀಕ್ಷೆ ಇದೆ. ಇದು ಕೂಡ ಸರಳ ಪರೀಕ್ಷೆ. ಈ ಪರೀಕ್ಷೆಯನ್ನ 30 ವರ್ಷ ವಯಸ್ಸಿನ ನಂತರದ ಮಹಿಳೆಯರು ಮಾಡಿಸ್ಕೊಳ್ಬೇಕು. ಪ್ರತಿ 3 ವರ್ಷಗಳಿಗೊಮ್ಮೆ ಅಥವಾ ಪ್ರತಿ 5 ವರ್ಷಗಳಿಗೊಮ್ಮೆ ಮಾಡಿಸ್ಕೊಳ್ಬೇಕು. ದೊಡ್ಡ ಕರುಳಿನ ಕೊಲೊನೋಸ್ಕೋಪಿಯಂತಹ ಇತರ ಎಂಡೋಸ್ಕೋಪಿಕ್ ಪರೀಕ್ಷೆಗಳಿವೆ. ಇದನ್ನ 45 ಅಥವಾ 50 ವರ್ಷ ವಯಸ್ಸಿನ ನಂತರ ಶಿಫಾರಸು ಮಾಡಲಾಗುತ್ತೆ. ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಇದನ್ನ ಮಾಡಿಸ್ಕೊಳ್ಬೇಕು. ಕೊಲೊನೋಸ್ಕೋಪಿಯನ್ನ 10 ವರ್ಷಗಳಿಗೊಮ್ಮೆ ಮಾಡಲಾಗುತ್ತೆ. ಪರ್ಯಾಯವಾಗಿ ಕನಿಷ್ಠ 3ರಿಂದ 5 ವರ್ಷಗಳಿಗೊಮ್ಮೆ ಸಿಗ್ಮೋಯಿಡೋಸ್ಕೋಪಿ ಮಾಡಲಾಗುತ್ತೆ. ಇದನ್ನು ಕೂಡ ಸುಲಭವಾಗಿ ಮಾಡಲಾಗುತ್ತೆ. ಅಲ್ಲದೆ ಪ್ರಾಸ್ಟೇಟ್ ಕ್ಯಾನ್ಸರ್ ಅನ್ನ ಪರೀಕ್ಷಿಸಲು ಬಳಸಲಾಗುವ PSA ಪರೀಕ್ಷೆ ಇದೆ. 55 ವರ್ಷದ ನಂತರ ಇದನ್ನ ಮಾಡಬಹುದು. ಆಗಾಗ್ಗೆ ಹೊರಗಿನಿಂದ ಆಹಾರವನ್ನ ಆರ್ಡರ್ ಮಾಡ್ತಾ ಇದ್ರೆ ತಿಂದ ನಂತರ ಕಪ್ಪು ಪಾತ್ರೆಯನ್ನ ಮರುಬಳಕೆ ಮಾಡದೇ ಇರೋದು ಉತ್ತಮ. ಆದಷ್ಟು ಅಂತಹ ಪ್ಲಾಸ್ಟಿಕ್ ಪಾತ್ರೆಗಳಲ್ಲಿ ಆಹಾರವನ್ನ ಪ್ಯಾಕ್ ಮಾಡದ ರೆಸ್ಟೋರೆಂಟ್ಗಳಿಂದ ಆಹಾರ ತರಿಸ್ಕೊಳ್ಳೋದಕ್ಕೆ ಆದ್ಯತೆ ನೀಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.